ನಾನು ಮೊದಲನೇದಾಗಿ ಅನಂತಕುಮಾರ್ ಹೆಗಡೆಯವರು ಇದೇನೋ ಹೊಸದಾದೇನೆಲ್ಲ, ಅವರು ಪ್ರತಿ ಬಾಯಿ ಬಿಟ್ಟರೆ ಅವರು ಈ ಥರದ್ದು ಸಮಾಜದಲ್ಲಿ ಒಂದು ವಾತಾವರಣ ಕೆಡೋ ರೀತಿಯಲ್ಲಿ ಮತ್ತು ಯಾವುದೇ ವ್ಯಕ್ತಿಗಳು ಅಂದರೆ ವಿರೋಧ ಪಕ್ಷಗಳಲ್ಲಿ ಯಾರಿಗೆ ಮನಸ್ಸಿರ್ತದೆ, ಜನಾಭಿಪ್ರಾಯ ಇರ್ತದೆ, ಆ ನಾಯಕರುಗಳ ಬಗ್ಗೆ, ಪಕ್ಷದ ಬಗ್ಗೆ ಒಂದು ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಅವರು ಮೊದಲಿಂದನೂ ಮಾಡಿದ್ದಾರೆ. ಆದರೆ ಯಾಕೋ ಈ ಸರಿ ಪಾಪ ಅವ್ರಿಗೆ ಏನು ಇದಾಗಿದೆಯೋ ಗೊತ್ತಿಲ್ಲ ತಲೆಯಲ್ಲಿ ಅವ್ರು. ಯಾಕೆ ಅಂತ ಹೇಳಿದ್ರೆ ಆರೋಗ್ಯನೂ ಸರಿ ಇರಲಿಲ್ಲ, ನಮಗೆಲ್ಲ ಗೊತ್ತಿರುವ ಹಾಗೆ, ರಾಜ್ಯಕ್ಕೆ ಗೊತ್ತಿರುವ ಹಾಗೆ. ಒಬ್ಬ ಪ್ರಶ್ನಾತೀತ ನಾಯಕರಾಗಿ ಒಂದು ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಅವರು ಹಗುರವಾಗಿ ಅಂತ ಹೇಳ್ತಕ್ಕಂಥದ್ದು, ಆಮೇಲೆ ಈ ಮಗನೇ ಅಂತ ಹೇಳ್ತಕ್ಕಂಥದ್ದೆಲ್ಲ ಬಹಳ ತುಂಬ ಸಬ್ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಜನರು ಮಾತನಾಡ್ತಕ್ಕಂಥ ಭಾಷೆ ಅದೆಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಪದಕ್ಕೆ ಅದರದ್ದೇ ಆದಂಥ ಗೌರವ, ವ್ಯಕ್ತಿತ್ವ, ನಂಬಿಕೆ ಏನೇನೋ ಇದೆ. ಆದರೆ ಆ ಪದವನ್ನು ಬಳಕೆ ಮಾಡಿದ್ದು ನಾವೆಲ್ಲರೂ ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ನಾವು ಬಹಳ ಖಂಡತುಂಡವಾಗಿ ಖಂಡನೆಯನ್ನು ಮಾಡ್ತೇವೆ. ಅವ್ರಿಗೆ ಇದು ಶ್ರೇಯಸ್ಸಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕ್ಷೇತ್ರದಲ್ಲೂ ಮತದಾರರುಗಳು, ಅಹಿಂದ ಮತದಾರರುಗಳಿದ್ದಾರೆ, ದಲಿತ ಮತದಾರರುಗಳಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರನ್ನು ಕೂಡ ನಂಬಿ ಅವರ ನಾಯಕತ್ವನ ಒಪ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಕಾಂಗ್ರೆಸ್ ನಾಯಕತ್ವವನ್ನು ಒಪ್ಕೊಂಡಿರೋರು ಇದ್ದಾರೆ. ಆಯ್ತಪ್ಪ, ನೀವು ಯಾರ ಮೇಲೆ ಗೆಲ್ತೀರಿ? ದಳದ ಮೇಲೆ ಗೆಲ್ತೀರಾ, BSP ಮೇಲೆ ಗೆಲ್ತೀರಾ? ನೀವು ಗೆಲ್ಲೋದು ಕೂಡ ಕಾಂಗ್ರೆಸ್ಸಿನ ನಮ್ಮ ಅಧಿಕೃತ ಅಭ್ಯರ್ಥಿಗಳ ಮೇಲೆ ಗೆಲ್ತಕ್ಕಂಥದ್ದು. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಹೇಗೆ ಏನು ಮಾತಾಡಬೇಕು, ಹೇಗೆ ಹೋಗಬೇಕು ಮುಂದಕ್ಕೆ. ಯಾರು ಕೂಡ ಒಂದು ಅಧಿಕಾರದಲ್ಲಿ ಯಾವುದೇ ಕುರ್ಚಿಗಳು ಯಾರಿಗೂ ಶಾಶ್ವತ ಅಲ್ಲ. ಮುಂದಕ್ಕೆ ನಿಮ್ಮನ್ನು ಅನುಸರಿಸಿ ಬರ್ತಕ್ಕಂಥ ಸಂಸದರಿರ್ಬೋದು, ಯುವಕರಿರ್ಬೋದು, ನೀವೇನು ಮಾಡ್ತಿದ್ರಿ ಅನ್ನೋದನ್ನು ಅವರು ನೆನೆಸ್ಕೊಂಡು ಕೆಲಸ ಮಾಡೋಂಥದ್ದು ಆಗಬೇಕಾಗ್ತದೆ. ಸೊ ಹಾಗಾಗಿ ನೀವೇನು ಭಾಳ ಅವಹೇಳನಕಾರಿಯಾಗಿ ಮಾತನಾಡಿದ್ದೀರಿ. ಮತ್ತು ನಮ್ಮಲ್ಲೂ ಕೂಡ ಸಾಕಷ್ಟು FIRಗಳೆಲ್ಲ ಮಾಡಿಸಿದ್ದಾರೆ. ಅದು ನಮ್ಮಲ್ಲೂ ಕೂಡ ನಾವು ಕೂಡ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತಿದ್ವಿ. ಹಾಗಾದರೆ ಕೆಲವರೆಲ್ಲ ಇಲ್ಲ ಸರ್, ಎಲ್ಲ ಕಡೆ ಇದು ಮಾಡಿದ್ದಾರೆ ಅಂತ ಅದು ಕೂಡ ಆಗಿದೆ. ಮೈಸೂರಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ನಾವು ಯಾವ ರೀತಿ ಕ್ರಮ ತಗೊಳ್ಬೇಕು ಮತ್ತು ಯಾವ ರೀತಿ ಇಂಥವ್ರಿಗೆ ಪಕ್ಷ ಬುದ್ಧಿ ಕಲಿಸ್ಬೇಕು. ಯಾಕೆಂದರೆ BJPಯವ್ರಿಗೆ ಯಾರೂ ಬುದ್ಧಿ ಕಲಿಸೋದಕ್ಕಾಗೋದಿಲ್ಲ. ಹಾಗಾಗಿ ಅವರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಕೂಡ ನಮ್ಮ ಮುಂದಿನ ಸಭೆಗಳಲ್ಲಿ ಚರ್ಚೆ ಮಾಡಿ ಅದರ ಬಗ್ಗೆ ಒಂದು ಒಳ್ಳೆಯ ತೀರ್ಮಾನವನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ SC ಘಟಕ ಕೂಡ ಮಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.